ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಎಪಿಸೋಡು ಯಜಮಾನ ಸೀರಿಯಲ್ ಶುರು ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಝಾನ್ಸಿ ನೆನ್ಪು ಬಂದಿದೆಯಾ ಬಂದಿಲ್ವಾ ಅನ್ನೋದು ತುಂಬಾ ಗೊಂದಲ ಇರುತ್ತೆ ಅನ್ನೋದು ಗೊತ್ತು. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ಖಂಡಿತ ನಿಮಗೆ ಇವತ್ತು ಒಂದು ಟ್ವಿಸ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಬನ್ನಿ ಈಗ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇನ್ನು ಝಾನ್ಸಿಲಿ ಮಲಗಿರ್ತಾಳಲ್ವ ಹಾಸಿಗೆ ಮೇಲೆ, ಪುಟಿ ಎಚ್ಚರಿಕೆ ಆಗುತ್ತಾ ಇಲ್ವಾ ಅಂತೇಳಿ ಸುತ್ತು ನಿಂತ್ಕೊಂಡು ತುಳಸಿ ಆಗಿರ್ಬೋದು, ತಾತ ಆಗಿರ್ಬೋದು, ಪ್ರಣವ್ ಎಲ್ಲರೂ ಕೂಡ, ರಾಘವೇಂದ್ರ ಎಲ್ಲರೂ ನೋಡ್ತಾ ಇರ್ತಾರೆ. ಇನ್ನು ಝಾನ್ಸಿಗೆ ಕಣ್ಣು ನಿಧಾನಕ್ಕೆ ಬಿಡ್ತಾ ಇರ್ತಾಳೆ. ಬಿಟ್ಟ ತಕ್ಷಣ ಎಚ್ಚರಿಕೆ ಆಗುತ್ತೆ. ಪುಟಿ ಎಚ್ಚರಿಕೆ ಆಯ್ತಾ ನಿನಗೆ ಅಂತೇಳಿ ತಾತ ಕೇಳ್ತಾರೆ. ಹೌದು ತಾತ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಎಲ್ಲರನ್ನೂ ಕೂಡ ಒಂದು ಕಡೆಯಿಂದ ನೋಡ್ತಾಳೆ. ಒಂದು ಕಡೆಯಿಂದ ನೋಡಿ ಆದಮೇಲೆ ರಾಘವೇಂದ್ರ ಮೇಲೆ ಕಣ್ಣಾಡಿಸ್ತಾಳೆ. ರಾಘವೇಂದ್ರ ಕೂಡ ಕಣ್ಣಿಗೆ ಬಿದ್ದಾಯಿತು. ಸೊ ರಾಘವೇಂದ್ರ ಕಣ್ಣಿಗೆ ಬಿದ್ದ ತಕ್ಷಣನೇ ಒಂದೇ ಮಾತು ಹೇಳ್ತಾಳೆ, ನಾವೆಲ್ಲ ಇರೋದು ಓಕೆ, ನೀವೆಲ್ಲ ಇರೋದು ಓಕೆ, ಈ ಡ್ರೈವರ್ ಯಾಕೆ ನನ್ನ ರೂಮಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಶಾಕ್ ಕೊಟ್ಬಿಡ್ತಾಳೆ. ಅಂದರೆ ಅವಳಿಗೆ ನೆನಪಾಗೇ ಇಲ್ಲ, ನೆನಪು ಬಂದೇ ಇಲ್ಲ ಅವಳಿಗೆ. ಸೊ ಹಂಗೆ ಶಾಕ್ ಕೊಟ್ಬಿಡ್ತಾಳೆ. ಹಂಗಂದ ತಕ್ಷಣ ಗೆಟ್ ಔಟ್ ಅಂತ ಹೇಳ್ಬಿಟ್ಟು ಬೈದೇ ಬಿಡ್ತಾಳೆ ರಾಘವೇಂದ್ರನ್ಗೆ. ಸೊ ತುಂಬಾ ಬೇಜಾರಾಗ್ಬಿಡುತ್ತೆ ರಾಘುಗಂತೂ, ಅವನ ಆಸೆ ನಿರಾಸೆ ಎಲ್ಲ ಆಗೋಗ್ಬಿಡುತ್ತೆ. ಸೊ ಇನ್ನೇನು ಅವನು ಅಲ್ಲೇ ನಿಂತಿರ್ಬೇಕಾದಾಗ ಪ್ರಣವ್ಗೆ ತುಳಸಿ ಹೇಳ್ತಾಳೆ, ಕೂಲ್ ಪುಟ್ಟ ಕೂಲು, ನೀನು ಯೋ ಟೆನ್ಷನ್ ಮಾಡ್ಕೋಬೇಡ, ನಾನು ಕಳಿಸ್ತೀನಿ ಪ್ರಣವ್ನಿಗೆ ಕಳ್ಸೋಕ್ಕೆ ಅಂತ ಹೇಳ್ಬಿಟ್ಟು ತುಳಸಿಗೆ entertainment ಆಗೋಗ್ಬಿಟ್ಟಿರ್ತಿದ್ದು. ಸೊ ಅವಳು ಹೇಳ್ತಾಳೆ. ಆವಾಗ ಬಂದ್ಬಿಟ್ಟು ಇಲ್ಲಿ ಇವನ್ನ ರಾಘುನ, ಏಯ್ ಹೊರಗಡೆ ಹೋಗೋ, ಯಾಕೋ ಇಲ್ಲಿ ನಿಂತಿದ್ಯಾ ಅಂತ ಪ್ರಣವ್ ಹೇಳ್ತಾನೆ. ಹಂಗಂದ ತಕ್ಷಣ ಇನ್ನು ರಾಘವೇಂದ್ರ ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ, ಅವನಿಗೆ ತುಂಬ ಬೇಜಾರು ಮಾಡಿಕೊಂಡು ಅವನು ಅಲ್ಲಿಂದ ಹೊರಟೋಗ್ತಾನೆ. ಹೊರಟೋದ ತಕ್ಷಣ ಝಾನ್ಸಿ ನೀನು ಬೇಜಾರು ಮಾಡ್ಕೋಬೇಡಮ್ಮ, ಸಮಾಧಾನ ಮಾಡ್ಕೊಳ್ಳಮ್ಮ ಅಂತೇಳಿ ತುಳಸಿ ಸಮಾಧಾನ ಮಾಡೋಕೆ ಹೋಗ್ತಾಳೆ ಝಾನ್ಸಿನ. ಸಾರಿ ಹಂಗಂದ ತಕ್ಷಣ ಇನ್ನು ಅವಳು ಹಾಂ ಅವಳು ಕೂಡ ಕೂಲ್ ಆಗ್ತಾಳೆ. ಕೂಲ್ ಆದ ತಕ್ಷಣ ಪ್ರಣವ್ಗೆ ಇನ್ನು ತುಳಸಿಗಂತೂ ತುಂಬಾ ಖುಷಿ ಆಗುತ್ತೆ, ಇವಳಿಗೆ ಯಾವುದು ನೆನಪು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ಲರೂ ಕೂಡ ಹೊರಗಡೆ ಹೋಗ್ತೀವಮ್ಮ, ನೀನು ಫ್ರೆಶ್ ಅಪ್ ಆಗು ಅಂತ ಕೂಡ ಹೇಳಿ ಹೋಗ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಗಣಪತಿ ಅವ್ರ ಮಿಸ್ಸಸ್ ಇಬ್ಬರೂ ಮಂಜುಳಾ ಮಂಜುಳಾ ಅಂತೇಳಿ ಕೂಗ್ಕೊಂಡು ಬರ್ತಾರೆ. ಯಾಕೆ ಬಾವ ಆ ರೀತಿ ಕೂಗ್ತಾ ಇದ್ದೀರಾ ಅಂತ ಕೇಳಿದಾಗ, ಯಾಕಮ್ಮ ಮಂಜುಳಾ ಪಕ್ಕದ ಮನೆಯಿಂದ ವಿಷಯನ ತಿಳ್ಕೊಬೇಕಾ, ನೀನು ಯಾಕಮ್ಮ ನಮ್ಮ ಹತ್ರ ವಿಷಯನ ಮುಚ್ಚಿಟ್ಟೆ ಅಂತ ಕೂಡ ಕೇಳ್ತಾರೆ. ಅಯ್ಯೋ ಬಾವ ನಾವೇನು ಮುಚ್ಚಿಟ್ಟಿದ್ದೀವಿ ಅಂತಂದಾಗ ಪಲ್ಲವಿನ ಕರೀಲಿ ಅಂತೇಳಿ ಕೂಡ ಹೇಳ್ತಾರೆ ಗಣಪತಿ. ಏನು ಬಾವ ಹೇಳ್ತಾ ಇದ್ದೀರಾ, ಯಾರಿಂದ ಏನು ವಿಷಯ ಮುಚ್ಚಿಟ್ಟಿದ್ದೀನಿ ಬಾವ ಅಂತೇಳಿ ಮತ್ತೆ ಕೇಳ್ತಾ ಇರ್ತಾರೆ. ನೋಡು, ನೀನು ಈ ರೀತಿ ಎಲ್ಲ ಮಾತಾಡಬೇಡ ಮಂಜುಳಾ, ನಮಗೆಲ್ಲ ಗೊತ್ತಾಗಿದೆ, ನೀನು ಯಾಕೆ ಈ ರೀತಿ ಎಲ್ಲ ಸತ್ಯನ ಮುಚ್ಚಿಟ್ಟೆ, ನಮ್ಮನ್ನು ಹೊರಗಡೆ ಜನ ಅಂತ ಯಾಕೆ ನೋಡ್ತೀಯ ನೀನು ಅಂತ ಅಂದಾಗ ಅವಾಗ ಮಂಜುಳಾ ಕೋಪ ಮಾಡ್ಕೋತಾರೆ. ಆ ಹೊರ್ಗಡೆಯವರು ಯಾರೇನು ಹೇಳಿದ್ರಂತ ಹೇಳಿ ಬಾವ, ಅವ್ರನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತೇಳಿ ಮಂಜುಳಾ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಪಲ್ಲು ಕೂಡ ಬರ್ತಾಳೆ. ಪಲ್ಲವಿ, ಯಾಕಮ್ಮ ಈ ರೀತಿ ಇದು ಮಾಡ್ತಾ ಇದೆಯಾ, ಯಾಕೆ ನೀನು ಈ ಥರ ಮಾಡಿದೆ, ನೀನು ಬಂದು ನಾಲ್ಕು ದಿನ ಆಯಿತು, ಆದರೂ ಮಿತು ನಿನ್ನ ಬಂದೇ ಇಲ್ಲ ವಾಪಸ್ ಮನೆಗೆ ನಿನ್ನ ನೋಡೋಕ್ಕೆ ಅಂತ ಕೂಡ ಕೇಳ್ತಾರೆ. ಹಾಗಂದ ತಕ್ಷಣ ನಾವು ಮಂಜುಳಾ ಇದ್ಕೊಂಡು, ಇಲ್ಲ ಬಾವ ಆ ರೀತಿ ಏನೂ ಇಲ್ಲ, ಅವಳೊಂದು ನಾಲ್ಕು ದಿನ ಇದ್ದೋಗಕ್ಕೆ ಬಂದಿರೋದಂತ ಕೂಡ ಮಂಜುಳಾ ಪ್ಯಾಚಪ್ ಮಾಡೋಕೆ ನೋಡ್ತಾರೆ. ಸೊ ಮನೆಯವ್ರಿಗೆ ಗೊತ್ತಾಗ್ದಲೇ ಇರ್ದಂಗೆ ಬಂದಿರೋದಲ್ವಾ ಈ ಅನಿತಾ ಎಲ್ಲ ಒಡವೆನ ಕದ್ಕೊಂಡು, ಸೊ ಅನಿತಾ ಮನೆಗೆ ಬಿಟ್ಟು ಕಳಿಸಿರೋದು ಅವ್ರ ಅತ್ತೆ. ಮತ್ತೆ ಇನ್ನು ಅವ್ರ ಮಾವನಿಗೆ ಇನ್ಯಾಕೆ ಬಚ್ಚಿಡಬೇಕು ಅಂತೇಳಿ ಅವ್ರ ಭಾವನಿಗೆಲ್ಲ ವಿಷಯನೂ ಮಂಜುಳವರು ಶೇರ್ ಮಾಡ್ತಾರೆ. ಅಂದರೆ ನಡೆದಿರೋದೆಲ್ಲ ಅವ್ರ ಅತ್ತೆ ಮನೆ ಈಚೆ ಮನೆ ಈಚೆ ಹಾಕಿರೋದೆಲ್ಲ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇನ್ನು ಇವ್ರು ಇದ್ಕೊಂಡು ತುಂಬ ಫೀಲ್ ಮಾಡಿಕೊಂಡು, ಅಲ್ಲ ಬಾವ ಯಾಕೆ ನೋವು ಕೊಡಬೇಕು ನಿಮಗೆ ಅಂತ ಹೇಳಿಲ್ಲ ಬಾವ ಅಂದಾಗ, ನೋಡು ಮಂಜುಳಾ, ಎಂಥ ದೊಡ್ಡ ಸಮಸ್ಯೆ ಆದರೂ ಪರವಾಗಿಲ್ಲ, ನಾವೆಲ್ಲರೂ ಸೇರಿ ಸಾಲ್ವ್ ಮಾಡಬೇಕು, ಅದನ್ನು ಹೇಗಾದರೂ ಮಾಡಿ ಸಾಲ್ವ್ ಮಾಡೋಣ, ಎಷ್ಟನ ಆಗಲಿ ಪರವಾಗಿಲ್ಲ ಅಂತ ಕೂಡ ಹೇಳ್ತಾರೆ. ಆದರೆ ಮವ ಒಂದು ಲಕ್ಷನ ಎರಡು ಲಕ್ಷನಲ್ಲ ಬಾವ, ಏನು ಎಷ್ಟೊಂದು ಒಡವೆ ಇತ್ತು, ಅದಕ್ಕೆಲ್ಲ ಐವತ್ತು ಅರವತ್ತು ಲಕ್ಷ ಬೆಲೆ ಬಾಳುತ್ತೆ, ಅದನ್ನೆಲ್ಲ ನಮ್ಮಂಥವರೆಲ್ಲ ಎಲ್ಲಿ ಜೋಡ್ಸೋಕ್ಕಾಗುತ್ತೆ ದುಡ್ಡನ್ನ, ರಾಘವೇಂದ್ರ ಬೇರೆ ತುಂಬ ಕಷ್ಟದಲ್ಲಿದ್ದಾನೆ ಬಾವ ಅಂತ ಕೂಡ ಹೇಳ್ತಾರೆ. ಅಯ್ಯೋ ಯಾವುದು ತಲೆ ಕೆಡ್ಸ್ಕೊಬೇಡ ಮಂಜುಳಾ, ಎಲ್ಲ ಒಳ್ಳೇದೇ ಆಗುತ್ತೆ ಸುಮ್ಮನಿರು ಅಂದಾಗ, ಬಾವ ಇದ್ರ ಪ್ರತಿಫಲ ಏನು ಗೊತ್ತಾ, ನಾವು ಝಾನ್ಸಿನ ರಾಘುನ ದೂರ ಮಾಡೋಕ್ಕೆ ಅಂಥೇಳಿ ಕರ್ಮಗಳನ್ನ ಮಾಡಿದ್ವಲ್ಲ, ಆ ಕರ್ಮ ನಮ್ಮ ಇವತ್ತು ನಮ್ಮ ಮಕ್ಕಳ ಮೇಲೆ ರಿಟರ್ನ್ ಹೊಡಿತಿದೆ ಬಾವ ಅಂದಾಗ, ಗಣಪತಿ ಇದ್ಕೊಂಡು ನೋಡಮ್ಮ ಅವರಿಬ್ಬರನ್ನ ನಾವು ಒಂದು ಮಾಡೋಣ, ಅದ್ರ ಬಗ್ಗೆ ನೀನು ಜಾಸ್ತಿ ಯೋಚನೆ ಮಾಡಬೇಡ, ಯಾವುದೇ ಆಗಲಿ ಕರ್ಮ ರಿಟರ್ನ್ ಬಂದೇ ಬರುತ್ತೆ ಅನ್ನೋದು ನನಗೂ ಗೊತ್ತಾಗಿದೆ, ನಮಗೂ ಗೊತ್ತಾಗಿದೆ. ಸೊ ಇವಾಗ ನಾವು ಅದನ್ನು ಸರಿ ಮಾಡೋಕ್ಕೆ ಕೂಡ ಪ್ರಯತ್ನ ಪಡ್ತಾ ಇದ್ವಿ. ಪಲ್ಲವಿನ ಮಿಥುನ್ನ ಒಂದು ಮಾಡಬೇಕು ಫಸ್ಟು, ಮತ್ತು ಝಾನ್ಸಿ ರಾಘು ಕೂಡ ಒಂದಾಗಬೇಕು ಅಂತ ಕೂಡ ಹೇಳ್ತಾರೆ. ಸೊ ಇನ್ನೇನು ಅವ್ರು ಮಾಡಿರೋದು ಅವ್ರಿಗೆ ಅರ್ಥ ಆಗಿದೆ, ಯಾರೇ ಆಗಲಿ ತಪ್ಪು ಮಾಡಿದ ಮೇಲೆ ಅವ್ರು ಅರ್ಥ ಮಾಡಿಕೊಂಡು ತಿದ್ದು ನಡೆದ್ರೆ ಭಗವಂತ ಎಲ್ಲೂ ಕೈ ಬಿಡಲ್ಲ ಅನ್ನೋದು ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಕಡೆಯಿಂದ ರಾಘವೇಂದ್ರನೂ ರಾಯಿಬ್ರು ಮಾತಾಡ್ತಾ ಇರ್ತಾರೆ. ಸರ್ ಏನು ಸರ್ ಹೀಗಾಯಿತು, ಯಾಕೆ ಸರ್ ನಿಮ್ಮ ಜೀವನದಲ್ಲಿ ಈ ಥರ ನಡೀತಿದೆ, ನಿಮ್ಮ ಕಾನ್ಫಿಡೆನ್ಸ್ ಎಲ್ಲ ಗು ಕುಗ್ಗೋಯ್ತಲ್ಲ ಸರ್, ನೆನ್ಪು ಬಂದೇ ಬರುತ್ತೆ ಝಾನ್ಸಿ ಮೇಡಮ್ಗೆ ಅಂತ ಹೇಳ್ತಾ ಇದ್ರಿ. ಸೊ ಈಗ ನೋಡಿದ್ರೆ ನೀವು ಯಾರು ಅಂತ ಕೇಳಿಬಿಟ್ರಲ್ಲ ಸರ್ ಅಂದಾಗ, ನೋಡು ರಾಯ್, ವಿಧಿ ಆಟ ಏನು ಗೊತ್ತಾ, ನಾನು ಅಂದ್ಕೊಂಡಿರೋ ಥರ ಆದರೆ ನಾವು ಜೀವನ ಮಾಡೋದು ತುಂಬಾ ಈಸಿ ಆಗುತ್ತೆ, ಯಾವುದು ಈಸಿ ಅನಿಸಲ್ಲ ರಾಯ್, ಎಲ್ಲ ಉಲ್ಟಾ ಹೊಡೆಯುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ರಾಘವೇಂದ್ರ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಝಾನ್ಸಿ ಬರ್ತಾಳೆ. ಏಯ್ ರಾಯ್, ನನಗ ಪಿ ಎ ನೀನು ಆ ಡ್ರೈವರ್ಗ ಅಂತ ಝಾನ್ಸಿ ಕೂಗಾಡ್ತಾ ಇರ್ತಾಳೆ. ಕೂಗಾಡ್ದಾಗ ಇಲ್ಲ ಮೇಡಮ್, ನಿನಗೆ ಮೇಡಮ್ ಪಿ ಎ ನಾನು ಅಂತ ಕೂಡ ರಾಯ್ ಹೇಳ್ತಾ ಇರ್ತಾನೆ. ಮತ್ತು ಅವನ ಜೊತೆ ಏನು ಮಾತಾಡ್ತಿದ್ದೆ ನೀನು, ಆಗ್ನಿಂದ ಅವನ ಹತ್ರ ತಾನೇ ನೀನು ಮಾತಾಡ್ತಾ ಇದ್ದೀಯ ಅಂತ ಝಾನ್ಸಿ ಹೇಳ್ತಾಳೆ. ಇಲ್ಲ ಮೇಡಮ್ ಅದೇನು ಅಂದರೆ ಅಂತ ಅಂದಾಗ, ನೋಡು ನನಗೆ ಪಿ ಆಗಿರೋದು, ಅವನ ಜೊತೆ ಡ್ರೈವರ್ ಜೊತೆಗೆಲ್ಲ ಮಾತಾಡ್ಕೊಂಡು ನಿಂತ್ಕೊಳ್ಳೋದಲ್ಲ, ಗೆಟ್ ಔಟ್, ಏನು ತಲೆ ಬಗ್ಸ್ಕೊಂಡು ನಿಂತಿದೆಯಲ್ಲ ಅಂತ ಹೇಳ್ಬಿಟ್ಟು ಝಾನ್ಸಿ ಬೈತಾ ಇರ್ತಾಳೆ. ಅಯ್ಯೋ ಮೇಡಮ್, ಒಂದೊಂದು ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ ಮೇಡಮ್, ತಲೆ ತೆಗೆಸ್ಕೊಂಡೇ ನಿಂತ್ಕೋಬೇಕಾಗುತ್ತೆ ಅಂತ ರಾಯ್ ಕೂಡ ಹೇಳ್ತಾನೆ. ಸೊ ಇಲ್ಲಿ ಒಂದು ಕಡೆ ಮಿಥುನ್ ಬಂದಿರ್ತಾನೆ ಮನೆಗೆ. ಆವಾಗ ಗಣಪತಿ ಇದ್ಕೊಂಡು, ಏನಪ್ಪ ಮಿಥುನ್ ಹೇಗಿದೆಯಾ, ಇಷ್ಟು ದಿನಕ್ಕೆ ಪಲ್ಲವಿ ನೆನಪಾದ್ಲಾ ಅಂತೇಳಿ ಗಣಪತಿ ಕೇಳ್ತಾ ಇರ್ತಾರೆ. ಆಗೇನಿಲ್ಲ ಬಾವ, ನೋಡ್ಬೇಕಂತಲೇ ಬಂದೆ ಅಂತೇಳಿ ಹೇಳ್ತಾರೆ ಅವ್ರ ಮಾವನ ಕೈಲಿ, ಅಂದರೆ ಗಣಪತಿ ಕೈಲಿ. ಸೊ ಏನಪ್ಪ ಇದೆಲ್ಲ ಮಿಥುನ್, ಏನು ನಡೀತಾ ಇದೆ ಇಲ್ಲೆಲ್ಲ, ನಾವು ನಿಜವಾಗೂ ಒಳ್ಳೆ ಒಡವೆನಪ್ಪ ಕೊಟ್ಟಿರೋದು, ಇದು ಹೇಗೆ ಚೇಂಜ್ ಆಯಿತು ಹೇಗೆ ಅನ್ನೋದು ಗೊತ್ತಿಲ್ಲ ಅಂತೇಳಿ ಮಂಜುಳಾ ಕಾಫಿ ಕೂಡ ತಂದು ಕೊಡ್ತಾಳೆ. ಅತ್ತೆ ನೀವು ಯೋಚನೆ ಮಾಡಿಬಿಡಿ ಅತ್ತೆ, ಹೇಗಾಯಿತು ಏನು ಅನ್ನೋದು ಯೋಚನೆ ಮಾಡೋದು ಬೇಡ, ನಾವು ಮುಂದೆ ಏನು ನಡಿಬೇಕೋ ಅದ್ರ ಬಗ್ಗೆ ನಾವು ಇಂಟ್ರೆಸ್ಟ್ನ ಕೊಡೋಣ, ನಾವೆಲ್ಲರೂ ಸೇರಿಕೊಂಡು ಇದನ್ನು ಸಾಲ್ವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಿಥುನ್ ಹೇಳ್ತಾನೆ. ಗಣಪತಿ ಇದ್ಕೊಂಡು ಏನಪ್ಪ ಹೇಳ್ತಿದ್ಯಾ ಮಿಥುನ್ ಅಂತ ಹೇಳಿ ಕೇಳಿದಾಗ, ಮವ ಹೇಗಾದರೂ ಮಾಡಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಲೇಬೇಕು. ನಾನು ಪಲ್ಲವಿನ ಮದುವೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದು, ಅಂಥದ್ರಲ್ಲಿ ಅವಳ ಬರೇ ಹೆಂಡ್ತಿ ಥರ ನೋಡಬಾರ್ದು, ಅವಳ ಕಷ್ಟದಲ್ಲೂ ನಾನು ಬಾಗಿರ್ಬೇ ಭಾಗಿ ಆಗಿರಬೇಕು ಅಂತೇಳಿ ಮಿಥುನ್ ಹೇಳ್ತಾನೆ. ಹಾಗಂದ ತಕ್ಷಣ ಗಣಪತಿ ಇದ್ಕೊಂಡು, ಹೌದಪ್ಪ ನಾವು ಕೂಡ ತುಂಬ ಟ್ರೈ ಮಾಡಿದ್ವಿ, ಏನು ಮಾಡಬೇಕನ್ನೋದು ನಮಗೆ ಗೊತ್ತಾಗ್ತಿಲ್ಲ ಅಂದಾಗ, ಮವ ನಾನು ಒಂದು ಐಡಿಯಾ ಮಾಡಿದ್ದೀನಿ, ಒಂದು ಕೆಲಸ ಮಾಡಿ ಐವತ್ತು ಲಕ್ಷ ಅಮೌಂಟ್ನ ನಾನು ಕೊಡ್ತೀನಿ ನಿಮಗೆ, ಅವ್ರಿಗೆ ಹೇಳಿ ಕಳಿಸ್ಬಿಟ್ಟು ಅಪ್ಪ ಅಮ್ಮನಿಗೆ ನಾವು ಒಡವೆ ಬದಲು ದುಡ್ಡನ್ನ ಕೊಡ್ತೀವಿ ಅಂತೇಳಿ ಅಮೌಂಟ್ನ ಕೊಟ್ಬಿಡಿ ಅಂತ ಕೂಡ ಮಿಥುನು ಸಹಾಯ ಮಾಡ್ತಾ ಇದ್ದಾನೆ. ಸೊ ಹಂಗಂದ ತಕ್ಷಣ ಗಣಪತಿ ಇದ್ಕೊಂಡು, ಬೇಡ ಕಣಪ್ಪ ಇದೆಲ್ಲ ಅಂತ ಹೇಳಿದಾಗ, ಮಾವ ನನ್ನ ಹೆಂಡ್ತಿನ ನಾನು ಕರ್ಕೊಂಡು ಹೋಗೋಕ್ಕೋಸ್ಕರ ನನ್ನ ಹೆಂಡ್ತಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತೇಳಿ ಮಿಥುನ್ ಹೇಳ್ತಾನೆ. ಹಾಗಂದ ತಕ್ಷಣ ಗಣಪತಿ ತುಂಬಾ ಖುಷಿ ಪಡ್ತಾರೆ. ಈಗಿನ ಕಾಲದಲ್ಲೂ ಇಂಥ ಹುಡುಗರು ಇರ್ತಾರೇನಪ್ಪ, ಹೆಂಡ್ತಿನ ಎಲ್ಲರೂ ಉಪಯೋಗಿಸ್ಕೊಂಡು ಅವಳಿಂದ ಎಕ್ಸ್ಪೆಕ್ಟ್ ಮಾಡೋರೇ ಜಾಸ್ತಿ, ವರದಕ್ಷಿಣೆ ಆಗಲಿ ಇನ್ನೊಂದಾಗಲಿ. ಆದರೆ ನೀನು ನಮ್ಮ ಪಲ್ಲವಿನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಕೂಡ ಗಣಪತಿ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ಒಂದು ಕಡೆ ರಾಯ್ ಇದ್ಕೊಂಡು ಒಂದು ಪ್ರಶ್ನೆ ಕೇಳ್ತಾನೆ ಝಾನ್ಸಿನ, ಮೇಡಮ್ ನಿಮ್ಗೆ ಹಳೆ ನೆನಪು ಯಾವುದು ಉಳ್ದಿಲ್ಲ ಮೇಡಮ್, ಏಳು ತಿಂಗಳದು ಯಾಕೆ ಮೇಡಮ್ ಈ ಥರ ಆಗೋಯ್ತು ಅಂತ ಹೇಳಿ ಕೇಳಿದಾಗ, ರಾಯ್ ಯಾವುದು ರಾಯ್, ರಾಘುನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದ, ನಾನು ಅವನು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದ, ಮತ್ತು ಅವನ ಜೊತೆಗೆ ನಾನು ಮತ್ತೆ ಡೈವರ್ಸ್ ಕೊಟ್ಟಿದ್ದ, ಮತ್ತು ಅವ್ರ ಮನೆಯವರೆಲ್ಲ ನಾನು ಸೇರ್ದಲ್ಲೇ ಇದ್ದಿದ್ದ, ಮತ್ತೆ ನಾವಿಬ್ಬರು ಒಂದಾಗಬೇಕು ಅಂತ ಅಂದ್ಕೊಂಡಿದ್ದ, ಮತ್ತು ರಾಘು ಅನಿತನ ಮದುವೆ ಮಾಡ್ಕೋಬೇಕಂತ ಹೋದಾಗ ನಾನು ಮದುವೆನ ನಿಲ್ಲಿಸಿದ್ದ, ಯಾವ್ದು ರಾಯ್ ನೆನಪಿಲ್ದಿದ್ದು ಅಂತ ಕೂಡ ಶಾಕ್ ಕೊಟ್ಬಿಡ್ತಾಳೆ. ಇದನ್ನೇ ಟ್ವಿಸ್ಟ್ ಅಂತ ಹೇಳಿದ್ದು. ಝಾನ್ಸಿಗೆ ಎಲ್ಲ ನೆನಪು ಬಂದಾಗಿದೆ. ಸೊ ಯಾಕೆ ನಾಟಕ ಆಡ್ತಿದ್ದಾಳೆ ಅನ್ನೋದು ನೀವು ಎಂಡ್ವರೆಗೂ ನೋಡಿ ವಿಡಿಯೋನ. ಮೇಡಮ್ ಯಾಕೆ ಮೇಡಮ್ ಈ ಥರ ಮಾಡಿದ್ರಿ, ಯಾಕೆ ಮೇಡಮ್ ಮತ್ತೆ ರಾಯ್ ಸರ್ಗೆ ಇಷ್ಟೊಂದು ನೋವು ಕೊಡ್ತಾ ಸಾರಿ ರಾಘು ಸರ್ಗೆ ಇಷ್ಟೊಂದು ನೋವು ಕೊಡ್ತಿದ್ದೀರಾ ಅಂತ ರಾಯ್ ಕೇಳಿದಾಗ, ನೋಡು ರಾಯ್, ಒಂದೊಂದು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಬೇಕು ಅಂದರೆ ನಾವು ನಾಟಕ ಆಡಲೇಬೇಕು. ನಮ್ಮನೇಲಿ ಏನೋ ಸಮಸ್ಯೆ ನಡೀತಿದೆ, ನಮ್ಮ ಸುತ್ತಮುತ್ತಿರೋ ಜನನೇ ಏನೋ ಸಮಸ್ಯೆ ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತು, ಹಾಗಾಗಿ ನಾನು ಈ ನಾಟಕ ಆಡಲೇಬೇಕು. ಅವರೆಲ್ಲ ಹೇಗೆ ನಾಟಕ ಆಡಿ ನನಗೆ ಯಾಮರಿಸ್ತಿದ್ದಾರೋ ಸೊ ಹಾಗೆಯೇ ನಾನು ಕೂಡ ನಾಟಕ ಆಡಿ ಅವ್ರಿಗೆ ನಾನು ಹ್ಯಾಮರಿಸ್ಬೇಕು ಅಂತ ಹೇಳಿ ಝಾನ್ಸಿ ಶಾಕ್ ಕೊಟ್ಬಿಡ್ತಾಳೆ. ಸೊ ಹಾಗಂದ ತಕ್ಷಣ ರಾಯ್ ಇಟ್ಕೊಂಡು, ಹಾಗಾದರೆ ತುಂಬ ಖುಷಿ ಆಗ್ತಿದೆ ಮೇಡಮ್, ಆದರೂ ರಾಘು ಸರ್ಗೆ ಹೇಳ್ದಲ್ಲಿ ಇದ್ದಿದ್ದು ತುಂಬ ನೋವಾಗ್ತಿದೆ ಮೇಡಮ್ ಅಂದಾಗ, ಬೇಡ ರಾಯ್ ನೀನೊಂದು ದಯವಿಟ್ಟು ಹೇಳಬೇಡ, ಇಪ್ಪತ್ನಾಲ್ಕು ಅವರ್ ಸುಮ್ಮನೆ ಇರು, ಅಂದರೆ ಒನ್ ಡೇ ಸುಮ್ಮನೆ ಇರು, ನಾನಾಗಿ ನಾನೇ ಹೇಳ್ತೀನಿ ಅಂತ ಕೂಡ ಹೇಳಿಬಿಡ್ತಾಳೆ ಝಾನ್ಸಿ. ನಾನು ಅವ್ರನ್ನೆಲ್ಲ ಏನು ಅಂತ ಕಂಡಿಡ್ದು ನಾನು ಸುತ್ತ ಸುತ್ತಮುತ್ತ ಇರೋರಿಗೆಲ್ಲ ನಾನು ಪಾಠ ಕಲಿಸಿ ಅವ್ರ ದಾರಿಲೇ ಹೋಗಿ ನಾನು ಕೂಡ ಅವ್ರ ಥರ ನಾಟಕ ಆಡಿ ಅವ್ರ ಪ್ರಾಬ್ಲಮ್ನ ಅವ್ರಿಗೆ ಏನು ಅಂತೇಳಿ ಕಂಡಿಡ್ದ್ಬಿಟ್ಟು ಆಮೇಲೆ ನಾನು ಹೇಳ್ತೀನಿ ಅಂತ ಕೂಡ ಝಾನ್ಸಿ ಹೇಳ್ಬಿಡ್ತಾಳೆ. ಸೊ ಇಲ್ಲಿ ಒಂದು ಕಡೆನ ಪಲ್ಲವಿ ಅಂತೂ ತುಂಬ ಖುಷಿ ಪಟ್ಕೊಂಡು ಮಿಥುನ್ಗೆ thanks ಹೇಳೋದ್ರಲ್ಲಿ ಸಣ್ಣ ಪದ ಮಿಥುನ್, ಏಕೆ ಅಂದರೆ ನಾವಿಬ್ಬರು ನಮ್ಮ ಪ್ರೀತಿಗೆ ಅವಮರ್ಯಾದೆ ಆಗುತ್ತೆ thanks ಹೇಳಿದರೆ, I love you ಅಂತೇಳಿ ತಬ್ಕೊಂಡು ಇದು ಮಾಡ್ತಾಳೆ. ಸೊ ಪಲ್ಲು, ನನ್ನ ನೀನು ನಂಬಿ ಬಂದಿದೀಯಾ, ನಾನು ತಾಳಿ ಕಟ್ಟಬೇಕಾದಾಗ ಕೊಳ್ಳ ಕೊಟ್ಟಿದೀಯಾ, ಮತ್ತು ಎಲ್ಲರನ್ನೂ ಬಿಟ್ಬಿಟ್ಟು ನನ್ನ ಜೊತೆ ಸಂಸಾರ ಮಾಡೋಕ್ಕೆ ಅಂತ ಬಂದಿದೀಯಾ, ನಿನ್ನ ಕಷ್ಟಕ್ಕೆ ನಾನು ಆಗಿಲ್ಲ ಅಂತಂದರೆ ನನ್ನ ಗಂಡ ಅಂತ ಅನ್ನಿಸ್ಕೊಳ್ತೀನ ಪಲ್ಲು, ನನ್ನ ಜವಾಬ್ದಾರಿ ನೀನು, ನನ್ನ ಒಂದು ಲವ್ ಮಾಡಿರೋ ಹುಡುಗಿ ನೀನು, ಅಂಥದ್ರಲ್ಲಿ ನಿನಗೆ ನಾನು ಮೋಸ ಮಾಡೋಕ್ಕಾಗುತ್ತಾ, ನಿನ್ಗೆ ಇಷ್ಟಾದರೂ ಎಲ್ಪ್ ಮಾಡೋಕ್ಕಾಗಲ್ವಾ ಅಂತೇಳಿ ಮಿಥುನ್ ಹೇಳ್ತಾ ಇರ್ತಾನೆ. ಸೊ ಹಂಗಂದ ತಕ್ಷಣ ಪಲ್ಲವಿ ಅಂತೂ, ನೋಡಿ ಮಿಥುನ್, ನಾನೆಷ್ಟು ಅದೃಷ್ಟ ಮಾಡಿದ್ದೀನಿ ಗೊತ್ತಾ, ನನ್ನ ಪ್ರಾಣ ಇರೋಂತಹ ಅಣ್ಣ ಜೀವ ಕೊಡೋಂಥ ಗಂಡ, ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಲ್ವ. ಸೊ ಆದರೆ ಮುಂದೆ ಯಾವತ್ತೂ ಈ ರೀತಿ ದುಡ್ಡು ಕೊಟ್ಟೆ ಅನ್ನೋದು ನಾನು ಯಾವತ್ತೂ ಹಂಗಿಸ್ಬಾರ್ದು ಮಿಥುನ್ ನೀನು ಅಂದಾಗ, ಪಲ್ಲು ನಾನು ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು ಅಂದಾಗ, ಇಲ್ಲ ಪಲ್ಲು ನೀನೇನಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ಕೂಡ ಮಿಥುನ್ ಹೇಳ್ತಾನೆ. ಸೊ ಇಲ್ಲಿ ಒಂದು ಕಡೆನ ಝಾನ್ಸಿ ಕಾಫಿ ಕುಡಿತಾ ಕೂತಿರ್ತಾಳೆ. ತಾತ ಇದ್ಕೊಂಡು, ಯಾಕಮ್ಮ ಝಾನ್ಸಿ ಅಷ್ಟೊಂದು ಕಾಫಿ ಕುಡಿತೀಯಾ, ಆರೋಗ್ಯಕ್ಕೆ ಒಳ್ಳೇದಲ್ಲ, ಇಷ್ಟೊಂದೆಲ್ಲ ಕಾಫಿ ಕುಡಿಬೇಡ ಅಂತ ತಾತ ಕೂಡ ಹೇಳ್ತಾರೆ. ಏನಿಲ್ಲ ತಾತ, ಸುಮ್ಮನೆ ಹಾಗೆ ಕುಡಿತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಆವಾಗ ಇವಳು ತುಳಸಿ ಇದ್ಕೊಂಡು ಸನ್ನೆ ಮಾಡ್ತಾಳೆ, ಮದುವೆ ಮದುವೆ ವಿಷಯನ ಪ್ರಸ್ತಾಪ ಮಾಡು ಅಂತ ಹೇಳ್ ಹೇಳ್ತಾಳೆ ಅವ್ರ ಅಪ್ಪನಿಗೆ. ಹಂಗೆ ಹೇಳಿದ ತಕ್ಷಣ, ಏನಮ್ಮ ಈ ಮದುವೆ ವಿಷಯನ ಎಲ್ಲೇವರೆಗೂ ಯೋಚನೆ ಮಾಡಿದ್ಯಾ ಪ್ರಣವ್ ಜೊತೆ ಅಂತ ಹೇಳಿ ಕೇಳಿದಾಗ, ತಾತ ನನಗೆ ಒಂದು ಒನ್ ಡೇ ಟೈಮ್ ಕೊಡಿ, ನಾನು ಬೆಳಗ್ಗೆ ಹೇಳ್ತೀನಿ ಮದುವೆ ವಿಷಯದ ಬಗ್ಗೆ ಅಂತ ಕೂಡ ಇಲ್ಲಿ ಝಾನ್ಸಿ ಹೇಳಿ ಆಯಿತು. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಲಾಂಗ್ ಆದರೆ ನಿಮಗೂ ನೋಡೋಕೆ ಬೋರ್ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪನೇ ಹೇಳ್ಕೊಂಡು ಬಂದಿದ್ದೀನಿ ಅಂತ ಅನ್ನಿಸ್ತು ಇವತ್ತು. ಸೊ ನೋಡೋಣ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ, ಏನು ಕತೆ, ರಾಘು ಝಾನ್ಸಿ ಯಾವಾಗ ಒಂದಾಗ್ತಾರೆ ಅಂತೇಳಿ ನೀವೆಲ್ಲರೂ ಕಾಯ್ತಾ ಇರ್ತೀರಲ್ವ. ಸೊ ಒಂದಾದೇ ಆಗ್ತಾರೆ. ಅವಳೀಗ ನೆನಪು ಬಂದಿರೋದಂತೂ ಸತ್ಯ. ಅವಳಿಗೆ ಒನ್ ಡೇಗೋಸ್ಕರ ನಾಟಕ ಆಡ್ತಿದ್ದಾಳೆ. ತುಂಬ ಚೆನ್ನಾಗಿರುತ್ತೆ ನಾಳೆ ಕೂಡ. ವಿಡಿಯೋ ನೋಡಿರೋರಿಗೆಲ್ಲ thank you.